ಮೋದಿ ಅವರು ಏನು ಸುಳ್ಳು ಹೇಳ್ಯಾರಲ್ಲ, ನೌಕರಿ ಚೋರ್ ಅದಾರ ಅವರು, ಅವ್ರಿಗೆ ನಾವು ಖಂಡಿಸ್ತೇವೆ.
2 ಲಕ್ಷ ನೌಕರಿ ಕೊಡ್ತೀನಿ ಅಂತ ಹೇಳಿದ್ರಲ್ಲ, 2 ಕೋಟಿ ಎಲ್ಲಿದ್ದಾವೆ? ಇವತ್ತಿಗೆ 11 ವರ್ಷ ಸರ್ಕಾರ ಬಂದು.
ಇನ್ನು ಕಿವಿಯಲ್ಲಿ ಹೂವು ಇಟ್ಟಿದ್ದಾರೆ ಇವತ್ತಿನ ಗ್ರಾಜುಯೇಟ್ಸ್ ಎಲ್ಲರಿಗೂ.
ದೇಶಾದ್ಯಂತ ನರೇಂದ್ರ ಮೋದಿಜಿಯವರ ಹುಟ್ಟುಹಬ್ಬದ ಸಂಭ್ರಮಾಚರಣೆಯಲ್ಲಿ ಬಿಜೆಪಿ ಒಂದು ಕಡೆ ಆದರೆ, ಕಾಂಗ್ರೆಸ್ ಯುವ ಘಟಕದ ಅಧ್ಯಕ್ಷ ಅರ್ಜುನ್ ಪಾಟೀಲ್ ಅವರು ವಿನೂತನ ಪ್ರತಿಭಟನೆ ಮಾಡುವ ಮೂಲಕ ನರೇಂದ್ರ ಮೋದಿ ನೌಕರಿ ಚೋರ್ ಹೈ ಎಂಬ ಧ್ಯೇಯವಾಕ್ಯದೊಂದಿಗೆ ವಿನೂತನ ಪ್ರತಿಭಟನೆಯನ್ನ ಹುಬ್ಬಳ್ಳಿಯ ಬಿವಿವಿ ಕಾಲೇಜ್ ಎದುರಿಗೆ ನಡೆಸಿದರು. ಮೋದಿಜಿಯವರು ಕಳೆದ 11 ವರ್ಷಗಳಿಂದ ಕೇವಲ ಭರವಸೆಗಳನ್ನ ಕೊಡ್ತಾ ಬಂದಿದ್ದಾರೆ. ಯಾವುದೇ ರೀತಿಯಾದಂತಹ ಯುವಕರಿಗಾಗಲಿ ನೌಕರಿ ಆಗಲಿ ಯಾವುದೇ ರೀತಿಯಾದಂತಹ ಅನುಕೂಲಗಳನ್ನ ಮಾಡಿಲ್ಲ ಎಂದು ಯುವ ಘಟಕದ ಅಧ್ಯಕ್ಷ ಅರ್ಜುನ್ ಪಾಟೀಲ್ ಆರೋಪಿಸಿದರು.
ವರ್ಷ ನಮ್ಗೆ 2 ಕೋಟಿ ಜಾಬ್ ನೌಕರಿ ಪ್ರಾಮಿಸ್ ಮಾಡಿದ ಸರ್ಕಾರ ಎಲ್ಲೈತಿ ಈಗ? ಎಲ್ಲದಾವ ಜಾಬ್ಸ್? ಎಲ್ಲದಾವ ನಮ್ಗೆ? ಪೇಪರ್ ಮೇಲೆ ಪೇಪರ್ ಲೀಕ್ ಆಗತ್ತಾವ, ಜಾಬ್ಸ್ ಇಲ್ಲ. ಏನು ಯಾವ ನೌಕರಿ ಮಾಡಾಕಿಲ್ಲ, ಯಾವ ಯಾವ ಇಂಡಸ್ಟ್ರಿ ಬರ್ತಾ ಇಲ್ಲ, ಏನೂ ಇಲ್ಲ. ನೌಕರಿ ಹೆಂಗೆ ಎಲ್ಲಿ ಮಾಡ್ಬೇಕು? ಯಂಗ್ಸ್ಟರ್ ಎಲ್ಲಿ ಮಾಡ್ಬೇಕು? ಅದಕ್ಕೆ ಇವತ್ತು ಅನ್ಎಂಪ್ಲಾಯ್ಮೆಂಟ್ ಡೇ ಐತಿ. ನಾವು ಯೂತ್ ಕಾಂಗ್ರೆಸ್ ವತಿಯಿಂದ ಒಂದು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಮಾಡಿ ಈ ಸರ್ಕಾರ, ಸೆಂಟ್ರಲ್ ಗೌರ್ಮೆಂಟ್ ಸರ್ಕಾರಕ್ಕೆ ನಾವು ಖಂಡಿಸ್ತೇವೆ. ಮತ್ತು ನರೇಂದ್ರ ಮೋದಿ ಅವರು ಏನು ಸುಳ್ಳು ಹೇಳ್ಯಾರಲ್ಲ, ನೌಕರಿ ಚೋರ್ ಅದಾರ ಅವರು, ಅವ್ರಿಗೆ ನಾವು ಖಂಡಿಸ್ತೇವೆ.
ನಮ್ಮ ಪ್ರಧಾನಿ ಆದಂಥ ನರೇಂದ್ರ ಮೋದಿ ಸಾಹೇಬ್ರದ್ದು ಬರ್ಡೇ. ಅದಕ್ಕೆ ನಾವು ಯುವ ಕಾಂಗ್ರೆಸ್ ವತಿಯಿಂದ ಹುಬ್ಬಳ್ಳಿ ಧಾರವಾಡ ಯುವ ಕಾಂಗ್ರೆಸ್ಸು ಜಿಲ್ಲಾಧ್ಯಕ್ಷ ಆದ ಅರ್ಜುನ್ ಪಾಟೀಲ್ ಅವರ ನೇತೃತ್ವದಲ್ಲಿ ಇವತ್ತೊಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ವಿ. ಏನು ನಮ್ಮ ಪ್ರಧಾನಿ ಮೋದಿ 2014ರಲ್ಲಿ BJP NDA ಸರ್ಕಾರ ಅಧಿಕಾರ ಬರುವಾಗ ಅವ್ರದ್ದು ಮ್ಯಾನಿಫೆಸ್ಟೋದಲ್ಲಿದೆ, 2 ಕೋಟಿ ಜಾಬ್ ಪರ್ ಇಯರ್ ಕೊಡ್ತೀವಿ ಅಂತೇಳಿ. ಅವ್ರ ಮ್ಯಾನಿಫೆಸ್ಟೋನು ನಾವು ಕೇಳ್ತಾ ಇದ್ದೀವಿ. ನಾವೇನು ಹೊರಗಿನ ಮಾತು ಅವ್ರು ಹೇಳಿದ್ದು, ಮೀಡಿಯಾದಲ್ಲಿ ಹೇಳಿದ್ದು, ಭಾಷಣದಲ್ಲಿ ಹೊಡೆದಿದ್ದು ಹಂಗೆ ಭಾಳ ಇದಾವೆ. 15 ಲಕ್ಷ ಬರ್ದಿತ್ತು, ಅದು ಬರಾತೈತಿ ಇನ್ನೂ. ಅವ್ರ ಮ್ಯಾನಿಫೆಸ್ಟೋ ಮಾತು ಅವರು ಕೇಳ್ತಾ ಇದ್ದೀವಿ. 2 ಲಕ್ಷ ನೌಕರಿ ಕೊಡ್ತೀನಿ ಅಂತ ಹೇಳಿದ್ರಲ್ಲ, 2 ಕೋಟಿ ಎಲ್ಲಿದ್ದಾವೆ? ಇವತ್ತಿಗೆ 11 ವರ್ಷ ಆದ ಸರ್ಕಾರ ಬಂದು. 2 ಕೋಟಿಲಿ 11 ವರ್ಷ ಅಂದರೆ 22 ಕೋಟಿ ಆಗಬೇಕಿತ್ತು. ಎಣಿಸಿ 11 ವರ್ಷದಲ್ಲಿ 2 ಕೋಟಿ ನೌಕರಿ ಕೊಟ್ಟಿಲ್ಲ. ಆದ್ ಬಿಟ್ಟು ಯಾವ ಗೌರ್ಮೆಂಟ್ ವೇಕೆನ್ಸೀಸ್ ಇದಾವೆ, ಅದು ಇನ್ನೂವರೆಗೆ ಫುಲ್ಫಿಲ್ ಮಾಡೋಕ್ಕಾಗ್ತಾ ಇಲ್ಲ. ಇವತ್ತಿಗೆ it is been 11 years. ಅದು ಅವ್ರಿಗೆ ಯೋಗ್ಯತೆ ಇಲ್ಲ ಒಂದು ಫುಲ್ಫಿಲ್ ಮಾಡೋಕೆ ಅವ್ರ ಪ್ರಾಮಿಸು. ಏನು ಮಾಡಬೇಕು ಗ್ರ್ಯಾಜುಯೇಟ್ಸು? ಈ ಕಾಯಿಪಲ್ಯ ಮಾರಬೇಕು, ಟಮಾಟೆ ಮಾಡಬೇಕು? ಅವರ ಅವ್ರ ನಾಯಕರು ಅವರ ಹೇಳಿದ್ದು ವಡಾಪಾವ್ ಮಾಡ್ರಿ ಅಂತೇಳಿ. ವಡಾಪಾವ್ ಮಾರ್ಬೇಕಾ ಯುವಕರು? ಎಲ್ಲಿ ಹೋಗ್ಬೇಕು ನೌಕರಿ ಇಲ್ಲ ಅಂದ್ರೆ? ನಮ್ಮ ಕರ್ನಾಟಕ ಸ್ಟೇಟ್ ಗೌರ್ಮೆಂಟ್ ಮಾಡಲು ಏನು ಯುವಕರಿಗೆ ಒಂದು ಸ್ಟೈಫಂಡ್ ಅಂತ ಹೇಳಿ ಕೊಡ್ತಾ ಇದೆ, ಅಂಥ ಮಾಡಲ್ ಅಟ್ಲೀಸ್ಟ್ ಇವ್ರು ಇಡೀ ರಾಜ್ಯ ದೇಶದಂತ ಇವ್ರು ಜಾರಿ ಮಾಡಿ ಯುವಕರಿಗೆ ಸಪೋರ್ಟು ಮಾಡ್ತಾ ಇಲ್ಲ. ಅದಕ್ಕೆ ಬರೇ ಇಲೆಕ್ಷನ್ ಬಂದಾಗ ಒಮ್ಮೆ ಪ್ರಾಮಿಸು, ಯಾವ ಇಲೆಕ್ಷನ್ ಸ್ಟೇಟ್ ಗೌರ್ಮೆಂಟ್ ಯಾವ ಸ್ಟೇಟಿಗೆ ಇಲೆಕ್ಷನ್ ಮಾಡಿದ್ರೆ ಪ್ರಾಮಿಸ್ ಮಾಡ್ತಾರೆ, 2 ಕೋಟಿ ಕೊಡ್ತೀವಿ, ಅಷ್ಟು ಕೊಡ್ತೀವಿ, ಹಿಂಗೆ ಕೊಡ್ತೀವಿ, ಹಂಗೆ ಕೊಡ್ತೀವಿ ಅಂತೇಳಿ. ಎಲ್ಲ ಸುಳ್ಳು. ಇವರು ವೋಟ್ ಚೋರಿ ಮಾಡಿ ಅಧಿಕಾರಕ್ಕೆ ಬಂದಿದ್ದಾರೆ, ಮತ ಕಳ್ಳತನ ಮಾಡಿ ಈಗ ನೌಕರಿಯನ್ನು ಕಸ್ಕೋತಾ ಇದ್ದಾರೆ, ಕಳ್ತನ ಮಾಡ್ತಾ ಇದ್ದಾರೆ ಯುವಕರಿಂದ. ಇದು ಇನ್ನೂ ಇವ್ರಿಗೆ ಬುದ್ಧಿ ಬರಲಿ, ಅವರು ಮುಂಬರೋ ದಿವಸದಲ್ಲಿ ನಮ್ಮ ಯುವಕರಿಗೆ ನೌಕರಿ ಕೊಡ್ಬೇಕಂತ ಹೇಳಿ ನಿಮ್ಮ ಮುಖಾಂತರ ಅವ್ರಿಗೆ ವಿನಂತಿಸ್ಕೊಳ್ತೇನೆ. ಇಲ್ಲಾಂದರೆ ಇದರ ವಿಷಯದಂತೆ ನಾವು ಇನ್ನೂ ತೀವ್ರ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳ್ತೇವೆ. ಅಬ್ದುಲ್ ದೇಸಾಯಿ.
75ನೇ ಬರ್ಡೇ ನಮ್ಮ ಸ್ನೇಹಿತರು ಹೇಳ್ತಿದಾರಲ್ಲೇ, 75 ಲಕ್ಷ ನೌಕರಿ ಕೊಡ್ಲಿ ಸಾಕೆ. 75 ಲಕ್ಷ, ರಾಜ್ಯದಂತ ನ್ಯಾಷನಲ್ ವೈಡ್ 75 ಲ್ಯಾಕ್ಸ್ ಇವರು ಜಾಬ್ಸ್ ಕೊಡ್ಲಿ ಇವ್ರ ಬರ್ಡೇ ಪ್ರಯುಕ್ತ. ಅಬ್ದುಲ್ ದೇಸಾಯಿ, ರಾಜ್ಯ ಉಪಾಧ್ಯಕ್ಷ, ಯುವ ಕಾಂಗ್ರೆಸ್.
ನೌಕರಿ ಚೋರ್ ಅಂತೇಳಿ ನರೇಂದ್ರ ಮೋದಿ ಅವರ ಹುಟ್ಟುಹಬ್ಬದ ಅಂಗವಾಗಿ ನಾವು ಇಲ್ಲಿ ಎಲ್ಲರೂ ಸೇರಿ ಯೂತ್ ಕಾಂಗ್ರೆಸ್ಸಿಂದ ಅರ್ಜುನ್ ಪಾಟೀಲ್ ಅವ್ರ ನೇತೃತ್ವದಲ್ಲಿ ನಾವು ಇಲ್ಲಿ ಮಾಡ್ತಾ ಇದ್ದೇವೆ. ಇಲ್ಲಿ ಅಬ್ದುಲ್ ದೇಸಾಯಿ ಅವರು ಇದ್ದಾರೆ. ಇವತ್ತು ನೀವು ನೋಡಿದಾಗ ಕರ್ನಾಟಕ ರಾಜ್ಯ ಇಲ್ಲಿ ಸ್ಟೇಟ್ ಎಲ್ಲ ಸೆಂಟ್ರಲ್ ಗೌರ್ಮೆಂಟಿಗೆ ಹೈಯೆಸ್ಟ್ ಟ್ಯಾಕ್ಸ್ ಪೇ ಮಾಡುತ್ತೆ. ಆಮೇಲೆ ಇಲ್ಲಿ ಬಂದು ನೋಡಿದಾಗ ನೌಕರಿಗಳು, ನಮ್ಮ ಹುಬ್ಬಳ್ಳಿ ಧಾರವಾಡ ಸೆಕೆಂಡ್ ಲಾರ್ಜೆಸ್ಟ್ ಸಿಟಿ ಆಗಿದೆ. ಕರ್ನಾಟಕದಲ್ಲೇ ಸೆಕೆಂಡ್ ಲಾರ್ಜೆಸ್ಟ್ ಸಿಟಿ ಆಗಿದೆ. ಇಲ್ಲಿ ಎಷ್ಟೊಂದು ಇಂಜಿನಿಯರಿಂಗ್ ಕಾಲೇಜಸ್ ಇದ್ದಾವೆ, ಮೆಡಿಕಲ್ ಕಾಲೇಜಸ್ ಇದ್ದಾವೆ ಮತ್ತು ಐಐಟಿ. ಆದರೆ ಇಲ್ಲಿ ಬಂದು ನೋಡಿದಾಗ ಇಲ್ಲಿ ಆಗಲಿ, ಇಲ್ಲಿ ಸರೌಂಡಿಂಗ್ ಯಾವುದೇ ರೀತಿ ನೌಕರಿ, ಇಲ್ಲಿ ಒಮ್ಮೆ ಗ್ರ್ಯಾಜುಯೇಟ್ ಆದಮೇಲೆ ಅವ್ರಿಗೆ ನೌಕರಿ ಸಿಗ್ತಾ ಇಲ್ಲ. ಇವರು 2 ಕೋಟಿ ನೌಕರಿ ಕೊಡ್ತೀನಿ ಅಂತ ಹೇಳ್ತಾ ಬಂದರು. ಹಾಗೆ ಎಲ್ಲ ಎಲೆಕ್ಷನ್ನು ಪಾಪ ಎಲ್ಲ ಯುವಕರು ಗ್ರ್ಯಾಜುಯೇಟ್ಸಿನ ಕಿವಿಯಲ್ಲಿ ಹೂವು ಇಟ್ಟಿದ್ದಾರೆ. ಇವತ್ತಿನ ಗ್ರ್ಯಾಜುಯೇಟ್ಸ್ ಎಲ್ಲರಿಗೂ ಇಟ್ಟು ಈ ಥರ ಮೋಸ ಮಾಡ್ತಾ ಬಂದಿದ್ದಾರೆ. ಆದರೆ ಇವತ್ತಿನ ದಿವಸ ಎಲ್ಲರೂ ಶಾಣೆ ಆಗಿದ್ದಾರೆ. ಇನ್ನು ಮುಂದೆ ಮೋದಿಗೆ ಯಾವುದೇ ರೀತಿ ನಮ್ಮ ಯುವಕರಿಂದ ಸಪೋರ್ಟ್ ಇರಲ್ಲ, ಮಾಡಬಾರ್ದು. ಯಾಕಂದರೆ ಅವ್ರದ್ದೆಲ್ಲ ಸೋಷಿಯಲ್ ಮೀಡಿಯಾಯಿಂದ ಈ ಥರ ಸುಳ್ಳು ಹೇಳ್ಕೊಂತ ಈ ಥರ ಎಲ್ಲರಿಗೂ ವಾಟ್ಸಪ್ ಯೂನಿವರ್ಸಿಟಿ ತಕ್ಕೊಂಡು ಮಂದಿಗೆ ಹುಚ್ಚು ಮಾಡ್ಕೊಂತ ಬಂದಿದ್ದಾರೆ. ಆದರೆ ಇವತ್ತಿನ ಹುಡುಗರು ನಾವೇನು ಹುಚ್ಚರೇನಪ್ಪ? ಇಲ್ಲ. ಅದಕ್ಕೋಸ್ಕರ ನಾವು ಇದೆಲ್ಲ ಖಂಡಿಸ್ತೇವೆ. ಮುಂದಿನ ದಿವಸದಲ್ಲಿ ಎಷ್ಟೊಂದು ಪಿಎಸ್ಐ ಸ್ಕ್ಯಾಮ್ ಆಗಲಿ, ಟೀಚರ್ಸು ಯೂನಿವರ್ಸಿಟಿಯಲ್ಲಿ ಇನ್ನೂ ಜಾಬ್ ಫುಲ್ಫಿಲ್ಮೆಂಟ್ ಆಗ್ತಾ ಇಲ್ಲ, ಯೂನಿವರ್ಸಿಟಿಯಲ್ಲಿ ಲ್ಯಾಬ್ ಸೆಟಪ್ಸ್ ಆಗ್ತಾ ಇಲ್ಲ. ಅದೇ ರೀತಿ ಇಲ್ಲಿ ಬಂದು ಯಾವುದಾದ್ರೂ ಇಂಡಸ್ಟ್ರಿ ತೆಗಿಬೇಕಂತಂದರೆ ನಮ್ಮ ಸ್ಟೇಟ್ ಗೌರ್ಮೆಂಟಿಂದ ಅಮೌಂಟ್ ತೊಗೊಂಡಿದ್ದೇನೆ ಒಳ್ಳೆ ಕೇಳಿದ್ರು ದುಡ್ಡು ಕೊಡ್ತಾ ಇಲ್ಲ. ಸಬ್ಸಿಡಿಗಾಗಿ ದುಡ್ಡು ಕೊಟ್ಟರೆ ನಮ್ಮ ಹುಬ್ಳಿ ಧಾರವಾಡ ಅಂತ ಸಿಟಿ ನಾರ್ತ್ ಕರ್ನಾಟಕದಲ್ಲೇ ಒಂದು ದೊಡ್ಡ ಸಿಟಿ. ಇಲ್ಲಿ ಜಾಬ್ ಜನ್ರೇಷನ್ ಆಗುತ್ತೆ ಮತ್ತು ಉಳ್ಕಿದ್ದು ಕರೆಂಟ್ ಟ್ರೆಂಡಿಂಗ್ ಕೋರ್ಸನ್ನು ತೊಗೊಂಬಂದ್ರೇ ಇದು ಇಲ್ಲಿ ಎಲ್ಲ ಇಂಪ್ರೂವ್ಮೆಂಟ್ ಆಗೋದು. ಈ ಥರ ಸುಳ್ಳು ಹೇಳಿ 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 ಏನು ಮಾಡ್ತಾ ಇದ್ದಾರೆ ಅಂತಂದರೆ, ಸ್ಕಿಲ್ ಡೆವಲಪ್ಮೆಂಟ್ ಅಂತ ಪ್ರೋಗ್ರಾಮ್ ತಂದರು. ಅದು ಯಾವುದೇ ಜನಕ್ಕೂ, ಯಾವುದಾದ್ರೂ ಹುಡುಗರು ಯಾರು ಅಟೆಂಡ್ ಆಗಿರೇನಪ್ಪ ಇಲ್ಲಿ? ಯಾರೂ ಇಲ್ಲ. ಹಿಂಗಾಗಿ ಇದು ದೊಡ್ಡ ಸಮಸ್ಯೆ ಇದೆ. ಇವತ್ತು ನಾವು ಯೂತ್ ಕಾಂಗ್ರೆಸ್ಸಿಂದ ಇದೊಂದು ಪ್ರತಿಭಟನೆ ಜೋರಾಗಿ ಎಲ್ಲರೂ ನಾವೇನು ಹೇಳ್ತೇವೆ ಅಂದರೆ, ಚೋರ್ ಚೋರ್ ನೌಕರಿ ಚೋರ್, ಚೋರ್ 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 ಚೋರ್. ನಾಗರಾಜ್ ಕೊಟ್ಗಿ, ಸೆಕ್ರೆಟರಿ, ಯೂತ್ ಕಾಂಗ್ರೆಸ್.
ಎಲ್ಲ ಲಗುನ ಮುಗಿಸ್ತೀನಿ. ಇಲ್ಲೆಲ್ಲ ನಾವು ಎಲ್ಲ ಸೇರಿದ್ದು, ಎಲ್ಲ ನಮ್ಮ ಯೂತ್ ಕಾಂಗ್ರೆಸ್ ಎಲ್ಲ ಗೆಳೆಯರು ಎದಕ್ಕೆ ಸೇರಿದ್ವಿ ಅಂತೇಳಿ, ಇವತ್ತು ನರೇಂದ್ರ ಮೋದಿಜಿ ಅವ್ರ ಬರ್ತಡೇ ಇದೆ. ಬರ್ತಡೇ 75ನೇ ಬರ್ತಡೇ ಇದೆ ಅವ್ರದ್ದು. 75ನೇ ಬರ್ತಡೇಗೆ 70,000 ಅವ್ರು ಇನ್ನೂ ಮಟ್ಟ ನಮಗೆ ಕೆಲಸ ಕೊಟ್ಟಿಲ್ಲ. ಸೊ ಅದ್ರ ಸಂಬಂಧ ನಾವೆಲ್ಲರೂ ಅವ್ರಿಗೊಂದು ಮೆಸೇಜ್ ಮುಟ್ಸಾಗಿ ಇವೆಲ್ಲ ಕೂಡೇವಿ. ಇದನ್ನಾರ ನೋಡಿ ಅವ್ರಿಗೆ ನಾಚಿಕೆ ಬಂದಾರ, ಅವ್ರು ನಮಗೆ ಕೆಲಸ ಕೊಡಲಿ ಅಂತೇಳಿ ನಾವು ಇದಕ್ಕೆ ಇಲ್ಲೆಲ್ಲ ಕೂಡಿದ್ದೇವೆ. ನನ್ನ ಹೆಸರು ಶಾನು ಖಾನ್, ಸೆಂಟ್ರಲ್ ಅಸೆಂಬ್ಲಿ ಪ್ರೆಸಿಡೆಂಟ್.